ಹಲೋ ಎಲ್ರಿಗೂ ನಮಸ್ಕಾರ and welcome back to my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದರೆ ಲಕ್ಷ್ಮಿಗೆ ಮಡ್ಲಕ್ಕಿ ತುಂಬೋದನ್ನು ತಿಳಿಸ್ಕೊಡ್ತೀನಿ. ಯಾರು ಬೇಕಾದರೂ ತುಂಬೋದು ಇದನ್ನು. ಸಿಂಪಲ್ಲಾಗಿ ಕಡಿಮೆ ನಾವು ಏನೇನು ಮೇಯ್ನ್ ಏನು ಬೇಕು ಸಾಮಾನುಗಳು ಅಂಥದನ್ನು ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಬೇಕಾದರೆ ಬೇರೆದನ್ನು ಕೂಡ ಆಪ್ಷನಾಗಿ ತೊಗೊಬೋದು. ಮೊದಲಿಗೆ ನಾನಿಲ್ಲಿ ಒಂದು ಅಗಲವಾಗಿರೋಂಥ ತಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಜಾಸ್ತಿ ಕೂಡ ತೊಗೊಬೋದು. ಇದನ್ನು ನೀಟಾಗಿ ಒಂದ್ಸಲ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳೋಣ ತಟ್ಟೆಗೆಲ್ಲ. ಯಾವುದಾದ್ರೂ ರೈಸ್ ತೊಗೊಬೋದು ನೀವು, ಬಟ್ ಇದನ್ನು ಮಡ್ಲಕ್ಕಿ ತುಂಬಬೇಕಾದ್ರೆ ನಾವು ತೊಗೊಂಡಾಗ ಇದನ್ನು ಪಾಯಸ ಅಥವಾ ಸ್ವೀಟ್ ಏನಾದರೂ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ತುಂಬಾ ಇಂಪಾರ್ಟೆಂಟು ಅಂತಂದರೆ ಮಡ್ಲಕ್ಕಿಗೆ ಕಾಯಿ. ಸೊ ಕಾಯಿ ಒಂದು ತೊಗೊಂಡಿದ್ದೀನಿ ನಾನಿಲ್ಲಿ, ಬೆಲ್ಲ, ಹಾಗೆ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಇದನ್ನು ಬರೀ ಹಾಗೆ ಇಡಬಾರ್ದು. ಈ ಕೊಬ್ಬರಿ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು, ಮನೇಲಿ ಯಾವುದೇ ಇದ್ದರೂ ಕೂಡ ಡ್ರೈ ಫ್ರೂಟ್ಸ್ಗಳನ್ನ ಇದ್ರೊಳಗಡೆಗೆ ಫಿಲ್ ಮಾಡಬೇಕು. ಇಲ್ಲಿ ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ವರಮಹಾಲಕ್ಷ್ಮಿಗೆ ಇದು ತುಂಬಾ ಇಷ್ಟ, ಹಾಗಾಗಿ ಇದನ್ನು ಕೂಡ ಹಾಕಿದ್ದೀನಿ. ನೆಕ್ಸ್ಟು ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದಕ್ಕೆ ಅಡಿಕೆ ಹಾಕಿದ್ರೆ ತುಂಬಾ ಒಳ್ಳೆಯದು, ಬಟ್ ಅಡಿಕೆ ಇರಲಿಲ್ಲ ಅಂತ ಹೇಳಿ ಅಡಿಕೆ ಪೊಟ್ನಾಯ ಹಾಕಿದ್ದೀನಿ. ಪುಡಿ ಅಡಿಕೆ ಅಂತ ಬರುತ್ತೆ, ಅದು ಕೂಡ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಒಂದು ಬ್ಲೌಸ್ ಪೀಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ನೀವು ಯಾವುದೇ ಬ್ಲೌಸ್ ಪೀಸ್ನ ಹಾಕಿಟ್ರೂ ಕೂಡ ಇದನ್ನು ನೀವು ಯೂಸ್ ಮಾಡ್ಕೊಳ್ಳೋ ರೀತಿ ಇದ್ದರೆ ಮಾತ್ರ ಇಡಿ, ಸುಮ್ಮನೆ ಬೇರೆಯವ್ರಿಗೆ ಕೊಡೋ ಅಂಥದ್ದು ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ನೆಕ್ಸ್ಟು ಕಾಣಿಕೆ ಅಂತ ಹೇಳಿ ನಮ್ಮ ಕೈಲಾದಷ್ಟು ಎಷ್ಟು ಬೇಕೋ ಅಷ್ಟು ಕಾಣಿಕೆನ ಕೂಡ ಹಾಕೊಬೋದು. ನೆಕ್ಸ್ಟು ವರಮಹಾಲಕ್ಷ್ಮಿಗೆ ಅಂತಂದಾಗ ಬಳೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಹಣ್ಣು, ಯಾವುದಾದ್ರೂ ಹಣ್ಣು ಇಡ್ಬೋದು. ನಾನಿಲ್ಲಿ ಬಾಳೆಹಣ್ಣು ಇಟ್ಕೋತಾ ಇದ್ದೀನಿ. ಹೂ ತೊಗೊಂಡಿದ್ದೀನಿ. ನೀವು ಮಲ್ಲಿಗೆ ಆದರೂ ಹಾಕ್ಕೊಬೋದು, ಬೇರೆ ಯಾವುದಾದ್ರೂ ಕೂಡ ಯೂಸ್ ಮಾಡ್ಕೊಬೋದು. ಮೇಯ್ನಾಗಿ ಈ ವರಮಹಾಲಕ್ಷ್ಮಿಗೆ ಬಿಚ್ಚೋಲೆ ಕರಿಮಣಿ ಅಂತ ಅಂತಂದರೆ ಅರ್ಶಿನ, ಕುಂಕುಮ, ಬಳೆ, ಕನ್ನಡಿ, ಬಾಚಣಿಗೆ ಎಲ್ಲ ಸಿಗುತ್ತೆ. ಸೊ ಇದು ಫುಲ್ ಸೆಟ್ ಸಿಗುತ್ತೆ. ಇದು just ten rupees fifteen rupees ಅಷ್ಟೇ. ಇದನ್ನು ಹಾಕಲಿಲ್ಲ ಅಂತಂದರೆ ಎಲ್ಲದನ್ನು ಇಂಡಿವಿಜುವಲಾಗಿ ಆ್ಯಡ್ ಮಾಡ್ಕೊಬೇಕು. ಸೊ ಇದನ್ನು ಮಾರ್ಕೆಟ್ಗಳಲ್ಲಿ ಆರಾಮಾಗಿ ಸಿಗುತ್ತೆ. ಹಾಗಾಗಿ ಇದನ್ನು ತೊಗೊಂಡು ಬಂದು ಹಾಕೋತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬಾ ಸಿಂಪಲ್ಲು. ಇಷ್ಟು ಬೇಸಿಕ್ಕು ನಾವು ವರಮಹಾಲಕ್ಷ್ಮಿಗೆ ಇಟ್ಟರೆ ಸಾಕು, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಐದು ರೀತಿಯ ಹಣ್ಣುಗಳನ್ನಾದರೂ ಇಡ್ಬೋದು, ಅಥವಾ ತರಕಾರಿಗಳು ಕೂಡ ಇಟ್ಟು ಪೂಜೆ ಅಂತ ಮಾಡ್ತಾರೆ ಸಪ್ರೇಟ್ ತಟ್ಟೆಯಲ್ಲೂ ಕೂಡ. ಬಟ್ ವರಮಹಾಲಕ್ಷ್ಮಿ ಅಂತ ಬಂದಾಗ ಮಡ್ಲಕ್ಕಿಗೆ ಇಷ್ಟು ಸಾಮಾನುಗಳನ್ನ ಕಂಪಲ್ಸರಿ ಇಟ್ಟು ಅಂತಂದರೆ ಶುಭ ಅಂತ ಹೇಳ್ತಾರೆ. ಹಾಗಾಗಿ ವರಮಹಾಲಕ್ಷ್ಮಿಗೆ ಮಡ್ಲಕ್ಕಿ ನನ್ನ ನಂಗೆ ಗೊತ್ತಿರೋಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.